ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ನಮ್ಮ ಚಾನೆಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿನಿತ್ಯ ಕೂಡ ನಿಮ್ಗೆ ಹಲವಾರು ವಿಚಾರಗಳ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಸರಳ ರೀತಿಯಲ್ಲಿ ನಿಮ್ಗೆ ರೆಮಿಡೀಸ್ ಮುಖಾಂತರ ಸೊಲ್ಯೂಷನ್ಸ್ ನ ನಾವು ನೀಡ್ತಾ ಬಂದಿದ್ದೀವಿ. ನಮ್ಮ ವಿಡಿಯೋಸ್ನ ಕೂಡ ನೀವು ಲೈಕ್ ಮಾಡಬಹುದು. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಸ್ಪಿರಿಚುವಲ್ ಗುರು ಅಂತಾನೆ ಹೇಳ್ಬೋದು, ಸರಳ ಪರಿಹಾರಗಳನ್ನ ಕೊಡುವಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾಗಿರುವಂತ ಡಾಕ್ಟರ್ ವಿಷ್ಣು ದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳ್ಳೆದಾಗ್ಲಿ.
ಇನ್ನು ಗುರುಗಳೇ, ನೀವು ಇದೀರಾ ಕಾರ್ಯಕ್ರಮದಲ್ಲಿ ಅಂತಂದ್ರೆ ಏನೋ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಬರುತ್ತೆ, ಯಾವ್ದಾದ್ರು ಒಂದು ಕತೆ ಮುಖಾಂತರ ತಿಳಿಸ್ತೀರಾ, ನಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಪ್ರತಿಯೊಬ್ರು ಕೂಡ ವಿಡಿಯೋಸ್ ನ ಲೈಕ್ ಮಾಡ್ತಾ ಇದಾರೆ, ಕಮೆಂಟ್ ಮುಖಾಂತರ ಕೂಡ ಎಕ್ಸ್ಪ್ರೆಸ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಮನುಷ್ಯ ಅಂದವನು ಏನೋ ಒಂದು ಕೆಲಸ ಮಾಡ್ತಾ ಇರ್ತಾನೆ. ಕೆಲವರು ಈ ಒಂದು ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಎಲ್ಲೋ ಒಂದು ಕಡೆ ಹಾಕಿರುವಂತ ಹಣ ಡಬಲ್ ಆಗ್ಬೋದು, ಇವತ್ತಾಗಿಲ್ಲ ಅಂದ್ರೂ 6 ತಿಂಗಳಕ್ಕೆ ಅಥವಾ ಒಂದ್ ವರ್ಷಕ್ಕಾಗತ್ತೆ ಅಂತ, ಅಥವಾ ಚಿಟ್ ಫಂಡ್ಸ್ ಅಲ್ಲಿ ಹಾಕ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ನಮ್ಮ ಹತ್ರ ಇರುವಂತ ಹಣ ಬಿಸ್ನೆಸ್ ನಲ್ಲಿ ಹಾಕ್ಬಹುದು ಅಥವಾ ಬೇರೆ ಇನ್ನೊಂದ್ರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅದು ಡಬಲ್ ಆಗ್ಬೇಕು ಅಂತಂದ್ರೆ ಅಥವಾ ಅಕ್ಷಯ ಆಗ್ಬೇಕು ಅಂತಂದ್ರೆ ಏನಾದ್ರೂ ಮಾರ್ಗ ಇದೆಯಾ ಗುರುಗಳೇ? ಹೇಗೆ ಇರುವಂತ ಹಣನ ಡಬಲ್ ಮಾಡ್ಕೊಳ್ಳುವಂಥದ್ದು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ತಾವು ಮಾಡ್ತಾ ಇರ್ತಕ್ಕಂತಹ ಯಾವುದೇ ಕೆಲಸ ಯಾರಿಗಾದ್ರೂ ಅಷ್ಟೇ, ಆ ಕೆಲಸ ಅವ್ರನ್ನ ಕೈ ಹಿಡಿದು ಬಿಟ್ರೆ ಅವ್ರಿಗಾಗೋ ಖುಷಿ ಅಷ್ಟಿಷ್ಟಲ್ಲ. ಪರಮ ಸುಖವನ್ನ ಇನ್ನೇನು ತೃಪ್ತಿಯಾಗಿ ಅನುಭವಿಸ್ಲಿಕ್ಕಿರ್ತಕ್ಕಂತಹ ಏಕೈಕವಾಗಿರೋ ದಿನಗಳು. ಅಂತಹ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ನೀವು ಮಾಡ್ತಾ ಇರ್ತಕ್ಕಂತಹ ಕೆಲಸದಲ್ಲಿ ಸಕ್ಸಸ್ ಆಗದೆ ನಷ್ಟದ ಭೀತಿಗೆ ನಪಾಸಾಗಿದ್ದೀರಿ ಅಲ್ಲಿ ಅನ್ನುವಾಗ ಆ ತೊಡಕು ತೊಂದರೆ ಕಾಣಿಸ್ಕೊಳ್ಳೋದು. ಆ ದೇವರು ಪೂಜೆ ಮಾಡದೆ, ಈ ವ್ರತ ಮಾಡದೆ, ಈ ಹೋಮ ಮಾಡದೆ, ಅವ್ರು ಹೇಳಿದ್ದ ರೆಮಿಡಿ ಮಾಡಿಕೊಂಡೆ, ಆಗಲಿಲ್ಲ, ಒಟ್ಟಾರೆ ನನ್ನ ಹಣ ನಾನೇ ದುಡಿದಿರೋದನ್ನ ಬ್ಯಾಂಕಲ್ಲಿ ಹಾಕಿದ್ರೆ ಅವ್ರು ಏನ್ ಕೊಡ್ತಾರೋ ಗೊತ್ತಿಲ್ಲ, ಏನೋ ಒಂದು ಅಷ್ಟರ ಮಟ್ಟಕ್ಕೆ ಸೇರಿಸಿ ಕೊಡ್ತಾರೆ, ಅಥವಾ ಬೇರೆ ಇನ್ಯಾರಿಗಾದ್ರೂ ಕೊಟ್ರೆ ಮೋಸ ಆಗ್ಬಿಡುತ್ತೆ ಅನ್ನೋ ಭಯವೂ ಕೂಡ ಇರುತ್ತೆ. ಇನ್ನ ಶೇರ್ಸ್ ಅಲ್ಲಿ ಹಾಕಿದ್ರೆ ಅದು ನಷ್ಟವೂ ಆಗ್ಬೋದು, ಅದೊಂಥರ ಗೇಮ್, ಬಂದ್ರು ಬರಬಹುದು, ಹೋದ್ರು ಹೋಗ್ಬೋದು. ಯಾವ ರೀತಿ ಮಾಡೋದು? ಎಲ್ಲಾ ತರಹದ್ದು ಆಗಿದೆ. ಇನ್ನೇನಾದ್ರೂ ಬೆಳೆಗಳಿಗೆ ಹಾಕಿದ್ರೆ ಅದು ಯಾವಾಗ್ಲೂ 3 ತಿಂಗಳಿಗೋ 6 ತಿಂಗಳಿಗೋ ಬರುತ್ತೆ, ಬಂದ್ರೆ ಅದು ಅದರಲ್ಲಿ ಲಾಭ ಬರುತ್ತೆ ಅಂತ ಹೇಳಕ್ ಬರಲ್ಲ. ಆ ಬೆಳೆ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಹೋಯ್ತು, ಆ ಬೆಳೆ ಚೆನ್ನಾಗಿ ಬಂದು ಮಾರ್ಕೆಟಲ್ಲಿ ಬೆಲೆ ಇಲ್ಲ ಆವಾಗ್ಲೂ ಹೋಯ್ತು, ಎಂತ ಮಾಡೋದು ಈ ತರಹದ್ದು. ಇನ್ನು ನಮ್ಮ ಮಗ ಏನೋ ಬಿಸ್ನೆಸ್ ಕೇಳ್ತಿದ್ದಾನೆ, ಅವನಿಗೆ ಆ ಬಿಸ್ನೆಸ್ ಶೋರೂಮ್ ಮಾಡ್ಕೊಟ್ರೆ ಮಾಡ್ತಾನೋ ಇಲ್ವೋ, ಈ ತರಹದ್ದ ನೋವುಗಳಿಗೆ ವಿಲಿವಿಲಂತ ಒದ್ದಾಟ ಮಾಡಿಕೊಂಡು ಬೇಸರ ಆಗಿದ್ರೆ ಈ ರೆಮಿಡಿ ನೀವು ಮಾಡ್ಕೊಳ್ತೀರಿ. ಯಾರು ಹಣದಿಂದ ಹಣವನ್ನೇ ಸಂಪಾದನೆ ಮಾಡಬೇಕೋ, ಹಣದಿಂದ ಮತ್ತಷ್ಟು ದ್ವಿಗುಣ ಆಗ್ಬೇಕೋ, ಎಂತಹದ್ದು ಆಗಬೇಕೋ, ನೀವು ಬಹಳ ಪ್ರಮುಖವಾಗಿ ಈ ನಾನು ಆವಾಗ ಒಂದು ನಂಬರ್ ಹೇಳಿರ್ತೀನಿ, ಈ 786 ಅಂಡ್ ಅವರ ಭಾಗ್ಯದ ಸಂಖ್ಯೆ 456, 999, 444 ಈ ತರಹದ್ದು. ಈ ಏಂಜಲ್ಸ್ ನಂಬರ್ಸ್ ಅನ್ನ ನೀವು ಬಹುಶಃ ಆ ಸಂದರ್ಭದಲ್ಲಿ ನಿಮಗೊಂದು ಗೋಚರ ಆಗತ್ತೆ, ಯಾವುದೋ ಒಂದು ಏಂಜಲ್ ನಂಬರ್ ಸಿಕ್ಕೊಳ್ತಕ್ಕಂಥದ್ದು, ಆ ದೇವತೆಗಳಿಗೆ ಪೂರಕವಾಗಿರುವ ಸಂಖ್ಯೆ ಅದು. ಆ ತರಹದ ಸಂಖ್ಯೆ ನಿಮಗೆ ಆ ಆಜು ಬಾಜು ಸಿಕ್ಕುವಂಥದ್ದು. ಅಂದ್ರೆ ನೀವು ಯಾವುದೋ ಒಂದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿರ್ತೀರಿ, ಅದರಿಂದ ದ್ವಿಗುಣ ಆಗ್ಬೇಕು, ನಿಮಗೆ ಲಾಭ ಬರಬೇಕು. ಲಾಭ ಬಂದಿಲ್ಲ ಅಂದ್ರೆ ಏನು ಪ್ರಯೋಜನ? ಹಾಕಿ ನೀವು ಏನೋ ಕಷ್ಟಪಟ್ಟು ಎಲ್ಲಿ ತಂದಿರ್ತೀರೋ ಹೇಗೋ ಮಾಡಿ ಕೊಟ್ಟಿರ್ತೀರಿ, ಫಲಿತ ಕಂಡಿಲ್ಲ ಅಂದ್ರೆ ಬೇಸರ ಆಗತ್ತಲ್ವಾ? ಅದಕ್ಕಾಗಿ ನಾನು ಏನ್ ಹೇಳ್ತಾ ಇದ್ದೇನೆ ಅಂತಂದ್ರೆ, ನಿಮ್ಮ ಹತ್ರ ಇರ್ತಕ್ಕಂತಹ ಆ ನೋಟು ನಿಮ್ಮ ಭಾಗ್ಯದ ಸಂಖ್ಯೆಯೋ ಅಥವಾ 786 ಯಾವುದು ಅಂತಕ್ಕಂಥದ್ದು ಯಾವ್ದಾದ್ರೂ ಆಗ್ಬೋದು. ನಾನು ಹೇಳ್ತಿರ್ತಕ್ಕಂತಹದ್ದು ಇವತ್ತು ನಿಮ್ಗೆ ನಾನು ಸಂಖ್ಯೆ ಹೇಳ್ತಿಲ್ಲ, ಮೊದಲು ಹೇಳಿದ್ದೀನಿ ಎಷ್ಟೋ ಬಾರಿ ನಿಮಗೆ 444, 888, 999 ಈ ತರ ಆ ತರಹದ ಒಂದಿತ್ತು ಅಂತಂದ್ರೆ ನಿಮ್ಮ ಕನ್ನಡಿಯಲ್ಲಿ ನೀವು ನೋಡ್ಬೇಕು. ಆ ನೋಟನ್ನು ಹಿಡ್ಕೊಂಡು ಒಂದು ಬಾರಿ ಕನ್ನಡಿಯಲ್ಲಿ ನೋಡ್ಬೇಕು. ನೀವು ಕನ್ನಡಿಯಲ್ಲಿ ನೀವು ಆ ನೋಟನ್ನು ನೋಡ್ಬೇಕು. ಕನ್ನಡಿ ಕೆಳಗಡೆ ಇಟ್ಬಿಟ್ಟು ನೀವು ಆ ನೋಟನ್ನ ನೋಡ್ಬೇಕು. ಮತ್ತೊಂದು ಸಲ ಆ ನೋಟನ್ನ ಹೇಗಾದ್ರೂ ಇಟ್ಟು ಬಿಟ್ಟು ಮತ್ತೆ ಕನ್ನಡಿ ಕೈಗೆ ತಗೋಬೇಕು. ನೀವು ಕನ್ನಡಿ ಕೈಗೆ ತಗೋಬೇಕು. ಆ ನೋಟನ್ನ ನೀವು ಇಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು. ಆ ನಂಬರ್ಸ್ ಕೂಡ ನೀವು ಗಮನಿಸಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು, ಬಹಳ ಮುಖ್ಯವಾಗಿರುವಂಥದ್ದು. ಆದ್ರೆ ಸಮಯ ಕೂಡ ಬಹಳ ಮುಖ್ಯ ಇದಕ್ಕೆ. ಆ ಸಮಯ ಹೇಗಿರ್ಬೇಕು ಅಂತಂದ್ರೆ ನೀವು ಕಾಯ್ತಾ ಇರಬೇಕು. ಬಹುಶಃ ನಿಮ್ಮ ಸಂಖ್ಯೆ ಏನಾದ್ರೂ ಹೇಗಿತ್ತು ಏನೋ ಗೊತ್ತಿಲ್ಲ, ಭಾಗ್ಯದ ಸಂಖ್ಯೆ ಹೇಗಿದೆ ಗೊತ್ತಿಲ್ಲ. ಈಗ ನಾನು 444 ಮಾತಾಡೋಣ ಅಥವಾ ಈ ಲಕ್ಷ್ಮಿ ಸಂಖ್ಯೆ ಮಾತಾಡೋಣ, 42 ಮಾತಾಡೋಣ, ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಆ 42 ಆ ಒಂದು ಕುಬೇರನ ಆ ಸಂಖ್ಯೆಗಳಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥ ಸಂಖ್ಯೆ ಅದು 42 ಅನ್ನೋದು. ಆ 42 ಅನ್ನೋದು 8 ಗಂಟೆ ಇನ್ನಿರ್ತಕ್ಕಂತಹದ್ದು 40 ನಿಮಿಷ ಆಗಿದೆ, 41 ಬಂದಿದೆ, 42 ಟೈಮ್ ನೋಡ್ತಾ ಇದ್ದೀರಿ. ಆ 42 ಬಂದಾಗ ನೀವು ನೋಡ್ಬೇಕು, ಇದನ್ನ ನೋಡ್ಬೇಕು. ಅಥವಾ 9 ಗಂಟೆ 20 ನಿಮಿಷ ಆಗಿದೆ, 24 ನಿಮಿಷಕ್ಕೆ ನೋಡ್ಬೇಕು ಇದನ್ನ ನೀವು. ಒಟ್ಟಾರೆ ನಿಮ್ಮ ಸಂಖ್ಯೆಗಳಾಗಿರ್ಬೇಕು, ಅವು ನಿಮ್ಮ ಸಂಖ್ಯೆಗಳು ರಿಲೇಟೆಡ್ ಆಗಿರ್ಬೇಕು. ಇದನ್ನು ಕನ್ಫ್ಯೂಸ್ ಮಾಡ್ಕೋಬಾರದು ನೀವು. ಈ ರೀತಿ ಸಮಯವನ್ನ ನಿಮಗೆ ಸಂಬಂಧಪಟ್ಟ ಭಾಗ್ಯದ ಸಂಖ್ಯೆ ಆಗಿದ್ರೆ ಬಹಳ ಉತ್ತಮ. ಈಗ ಕೆಲವರು ಯಾರ್ದೋ ಒಬ್ಬರದಪ್ಪ, ಈಗ ಹೆಂಗ್ ತಗೊಳ್ಳೋಣ, 555 ನಿಮ್ಮ ಭಾಗ್ಯದ ಸಂಖ್ಯೆ ಆಗಿರುತ್ತೆ, ಬುಧನದಾಗಿರುತ್ತೆ. ಅಲ್ಲಿ 555 ಹೆಂಗ್ ತಗೊಳ್ಳೋದು ನಾವು? ಹೆಂಗ್ ತಗೊಳ್ತೀರಿ? 555 5 ಗಂಟೆ 55 ನಿಮಿಷ, 5 ಗಂಟೆ 55 ನಿಮಿಷ ಕರೆಕ್ಟ್ ಆಗಿ ನೀವು ಅದನ್ನ ನೋಡ್ಬೇಕು. ನಿಮ್ಗೆ 1 ನಿಮಿಷ ಟೈಮ್ ಇರುತ್ತೆ. 54 ಸ್ಟಾರ್ಟ್ ಮಾಡಿದ್ರೆ 55 ಕಂಪ್ಲೀಟ್ ಆಗೋ ತನಕ ನೀವು ಕನ್ನಡಿಯಲ್ಲಿ ನೋಡ್ತೀರಿ, ಇಲ್ಲಿ ನೋಡ್ತೀರಿ, ಕನ್ನಡ ನೋಡ್ತೀರಿ, ಇಲ್ಲಿ ನೋಡ್ತೀನಿ, ಮುಗೀತು. ಈ ತರಹದ್ದು ನೀವು ಮನೆಯಲ್ಲಿ 3 ಟೈಮ್ಸ್ ಮಾಡ್ಕೋಬೇಕಾಗತ್ತೆ. ಅದು ಬೆಳಿಗ್ಗೆ ಆಗ್ಬೋದು, ಮಧ್ಯಾಹ್ನ ಆಗ್ಬೋದು, ಸಾಯಂಕಾಲ ಆಗ್ಬೋದು. ಅಥವಾ ದಿನಕ್ಕೆ ನಿಮ್ಗೆ ಟೈಮ್ ಶೆಡ್ಯೂಲ್ ಸಿಗ್ಲಿಲ್ಲ ಅಂತಂದ್ರೆ ಒಂದು ನಿಮಗೋಸ್ಕರ ಅಂತ ಮಾಡ್ಕೊಂಡು ದಿನಕ್ಕೆ ಒಂದು ಸಲ ಮಾಡುವಂಥದ್ದನ್ನ ಮಾಡ್ಕೊಳ್ತೀರಿ. ನಂತರ ಇದನ್ನ ನೀವು ಎಷ್ಟು ಬಾರಿ ಮಾಡ್ಬೇಕಂತಂದ್ರೆ ನೀವು ಮಾಡ್ಕೊಳ್ಳೇಬೇಕು, ಗುರುವಿನ ಸಂಖ್ಯೆಗೆ ತರಬೇಕು. ನೀವು ಇಲ್ಲಿ 20 ದಿನ ಮಾಡ್ಬೇಕು ಇದನ್ನ ನೀವು. 20 ದಿನ ಆದ್ಮೇಲೆ 21ನೇ ದಿನ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನದಲ್ಲಿ ಒಂದು ಕನ್ನಡಿ ಹಾಕಿರ್ತಾರೆ, ನೀವು ನೋಡಿ ಗಮನಿಸಿ ನೀವು.
ಹೌದು ಹೌದು.
ಆ ಗರ್ಭಗುಡಿಯ ದೇವರು ಕಾಣ್ಲಿಕ್ಕೆ ಹಾಕಿರ್ತಾರೆ ಬಾಗಿಲ ಹತ್ರ. ಅಲ್ಲಿ ಸರಿಯಾಗಿ ಕಾಣಿಸೋದಿಲ್ಲ, ನಂಬರ್ಸ್ ಏನ್ ಕಾಣಿಸೋದಿಲ್ಲ. ಅಲ್ಲಿ ನೀವು ನೋಟನ್ನ ನೋಡ್ಬೇಕಷ್ಟೇ. ನೀವು ಈ ನೋಟು ನಿಮ್ಮ ಜೊತೆಗಿರ್ಬೇಕಪ್ಪ. ನಿಮ್ಮ ಮನೆಯಲ್ಲಿ ನೋಡಿದ್ದ ನೋಟು, ನಂತರ ನೀವಲ್ಲಿ ಗರ್ಭಗುಡಿಯಲ್ಲಿ ನೋಡಿದ್ದ ನೋಟು ನಿಮ್ಮ ಜೊತೆಗೆ. ಇದನ್ನ ಒಂದು ದಿನ ನೀವು ಕಂಟಿನ್ಯೂ ಮಾಡಿದ್ರು ಉತ್ತಮವೇ. ಮಾಡಕ್ಕಾಗ್ಲಿಲ್ಲ ಅಂತಂದ್ರೂ ಕೂಡ ಆವಾಗ ಆವಾಗ ನಮ್ಗೆ ಆಯ್ತು ಅಂದ್ರೆ ಒಟ್ಟಾರೆ 21 ದಿನ ಲೆಕ್ಕ ಕೌಂಟ್ ಮಾಡ್ಕೊಳ್ಳಿ. 21ನೇ ದಿನ ನೀವು ನೋಡಿ ಆದ್ಮೇಲೆ ಆ ನಂತರ ನಿಮ್ಮ ಬಿಸ್ನೆಸ್, ಯಾಕಂದ್ರೆ ನಾನು ಹೇಳಿದ ಕಡೆ ಇನ್ವೆಸ್ಟ್ಮೆಂಟ್ ಅಲ್ಲ, ನಿಮ್ಮ ಮನಸ್ಸಲ್ಲಿ ಎಲ್ಲಿ ಎಲ್ಲಿ ಮಾಡ್ಬೇಕಂತ ಇನ್ವೆಸ್ಟ್ಮೆಂಟ್ ಆ 21 ದಿನದಲ್ಲಿ ಗೋಚರ ಆಗ್ಬಿಡುತ್ತೆ ನಿಮಗೆ. ಅಲ್ಲಿ ನೀವು ಮಾಡಿದಾಗ ಎಲ್ಲಿ ನೀವು ಮಾಡ್ತಾ ಇರೋದು ಶೇರ್ಸ್ ಅಲ್ಲ, ಅಥವಾ ಬೇರೆ ಇನ್ಯಾವುದೋ ಒಂದು ಬಟ್ಟೆ ಶಾಪ್ಗ ಮತ್ತೊಂದಕ್ಕ ಖುಷಿಯಾಗಿ ವ್ಯಾಪಾರ ಮಾಡ್ಬಿಡ್ತೀರಿ ತುಂಬಾ ಬೇಗ. ಈಗ A2B ಹೋಟೆಲ್ನವನು ಮತ್ತು ಮತ್ತು ಅವ್ನಿಗೆ ಲಾಭ ಆಗ್ಲಿಲ್ಲ ಅಂತಂದ್ರೆ 16 ಬ್ರಾಂಚ್ ಮಾಡ್ತಿದ್ನಾ? ಅಷ್ಟು ಬ್ರಾಂಚ್ಗಳು ಮಾಡಕ್ ಆಗತ್ತಾ? ಹಾಗೆಯೇ ಯಾರೆಲ್ಲ ಬ್ರಾಂಚ್ಗಳು ಮಾಡ್ಕೊಂಡಿರ್ತಾರೋ ಅವರ ಪದ್ಧತಿ ಇದು. ಅದಕ್ಕಾಗಿ ಕೆಲವೊಂದನ್ನ ಗುಟ್ಟು ಬಿಡಿಸಿ ಹೇಳಿದಾಗ ಅದನ್ನ ಕಾಯ್ದಿರಿಸಿಕೊಂಡು ನೀವು ಸಕ್ಸಸ್ ಆಗ್ಬೇಕು ಅಂತೇಳಿ ಸಂಕಲ್ಪ ತೊಟ್ಕೊಂಡು ಮಾಡಿಯೇ ತೀರಬೇಕು. ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಮತ್ತು ಮತ್ತು ಇನ್ನೂ ಏನು ದ್ವಿಗುಣ ಆಗಲಿಕ್ಕಿರ್ತಕ್ಕಂತಹ ದಾರಿ ಇದು. ಅದ್ಭುತವಾಗಿರ್ತಕ್ಕಂತಹದ್ದನ್ನ ನಿಮಗೆ ಕೊಂಡೊಯ್ತಕ್ಕಂತಹದ್ದು ಕೂಡ ವಿಶೇಷವಾಗಿ ನಮ್ಮದ್ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಈ ತರಹದ್ದನ್ನ ತಾವು ಅನುಸರಿಸಬೇಕು.
ಖಂಡಿತ ಗುರುಗಳೇ, ಸಿಂಪಲ್ ಆಗಿರುವಂತ ರೆಮಿಡಿನೇ ಕೊಟ್ಟಿದ್ದೀರಾ ಅಂತ ಹೇಳ್ಬೋದು. ಆದ್ರೆ ಹಣವನ್ನ ಡಬಲ್ ಮಾಡ್ಕೊಳ್ಳುವಂಥದ್ದು ಅಥವಾ ಇರುವಂತದ್ದು ಅಕ್ಷಯ ಆಗುವಂಥದ್ದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಬಹಳ ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಸೊ ಗುರುಗಳು ತಿಳಿಸಿರುವಂತಹ ಸಂಖ್ಯೆಗಳನ್ನ ಜ್ಞಾಪಕ ಇಟ್ಕೊಳ್ಳಿ. ಮರ್ತ್ ಹೋದ್ರೆ ಖಂಡಿತ ವಿಡಿಯೋನ ಮತ್ತೆ ಫಸ್ಟ್ ನೋಡ್ಕೊಂಡ್ ಬಂದ್ರೆ ನಿಮ್ಗೆ ಆ ಭಾಗ್ಯದ ಸಂಖ್ಯೆಗಳು ಯಾವುದು, ಏಂಜಲ್ ನಂಬರ್ಸ್ ಯಾವುದು, ಯಾವ ಸಮಯದಲ್ಲಿ ನೀವು ನೋಡ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಖಂಡಿತ ಇದನ್ನ ಫಾಲೋ ಮಾಡಿ ನಿಮ್ಮ ಹತ್ರ ಇರುವಂತಹ ಹಣವನ್ನ ನೀವು ಅಕ್ಷಯ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸುವಂತ ಸಮಯ ಆಗಿದೆ. ನಮಸ್ಕಾರ.